Hi guys, welcome back to my channel. ಹೇಗಿರ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತು RECEPTION ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. RECEPTION ಯಾವ ಥರ ಆಯಿತು, ನಾವು ಯಾವ ಥರ ರೆಡಿ ಆಗಿದ್ವಿ ಅನ್ನೋದೆಲ್ಲ ನೀವು ಇವತ್ತಿನ ವಿಡಿಯೋದಲ್ಲಿ ನೋಡ್ಕೋಬೋದು. ಸೊ ಫಸ್ಟು ಮಧ್ಯಾಹ್ನನೇ ರೆಡಿ ಆಗ್ತಾಯಿದ್ವಿ, ಯಾಕಂದರೆ ನಾವು ಅಂದ್ಕೊಂಡ್ವಿ ಒಂದು ಆರೂವರೆ ಹಂಗೆ ಸ್ಟಾರ್ಟ್ ಮಾಡೋಣ RECEPTIONನ. ಒಂದು ಐದು ಗಂಟೆ ಅಷ್ಟರಲ್ಲಿ ರೆಡಿ ಆದ್ರೂ ಒಂದಷ್ಟು ಫ್ಯಾಮಿಲಿ ಫೋಟೋಸ್ ಎಲ್ಲ ಫಸ್ಟೇ ತೆಗೆಸ್ಕೊಂಬಿಟ್ರೆ ಆಮೇಲೆ ಎಲ್ಲ ಗೆಸ್ಟ್ ಬಂದಮೇಲೆ ಅಲ್ಲಿ ಬ್ಯುಸಿ ಆಗ್ಬೋದು. ಆಮೇಲೆ ಅಯ್ಯೋ ಆ ಫೋಟೋ ತೊಗೊಳ್ಳಿಲ್ಲ, ಈ ಫೋಟೋ ತೊಗೊಳ್ಳಿಲ್ಲ ಅನ್ನೋ ಬೇಜಾರು ಕೂಡ ಇರೋದಿಲ್ಲ. ಲಾಸ್ಟ್ ಟೈಮ್ ನನ್ನ ಸೀಮಂತದಲ್ಲಿ ಹಂಗೆ ಆಗೋಯ್ತು. ಒಂದು ಕರೆಕ್ಟಾಗಿರೋ ಒಂದು ಫ್ಯಾಮಿಲಿ ಫೋಟೋನು ನಾವು ತೊಗೊಳ್ಳೋಕ್ಕೆ ಆಗಿರಲಿಲ್ಲ, ಎಲ್ಲ ಬ್ಯುಸಿಲಿ. ಸೊ ಈ ಥರ ಈ ಸತಿ ಆ ತಪ್ಪು ಮಾಡಬಾರ್ದು ಅಂದ್ಬಿಟ್ಟು ಆ್ಯಂಡ್ ನಾನು ಫಸ್ಟು ಹೇರ್ ಪ್ರೆಪ್ ಮಾಡಿಸ್ಕೊಳ್ಳೋಣ ಅಂದ್ಕೊಂಡೆ. ಆಮೇಲೆ ಫಸ್ಟು ಸ್ನೇಹಂದಾಗೋಗಲಿ, ಯಾಕಂದರೆ ಅವಳ್ದಾಗೋದ್ರೆ couple photos, videos and single photos ಎಲ್ಲ ತೊಗೊಳಕ್ಕೆ ಈಸಿ ಆಗುತ್ತೆ. ಆಮೇಲೆ ನಾನು ನಿಧಾನಕ್ಕೆ ಮಾಡಿಸ್ಕೊಬೋದು ಅಂತ ಸ್ನೇಹಂಗೆ ಹೇರ್ ಪ್ರೆಪ್ ಮಾಡ್ತಾಯಿದ್ರು. ಆ್ಯಂಡ್ ನಮ್ಮಮ್ಮ ಕೂಡ ಒಂಚೂರು ಹೇರ್ ಸ್ಟೈಲ್ ಮಾಡಿಸ್ಕೊತೀನಿ ಅಂತಿದ್ರು. ಸೊ ಅವ್ರಿಗೂ ಕೂಡ ಹೇರ್ ಸ್ಟೈಲ್ ಮಾಡ್ತಾಯಿದ್ರು. ನಾನು ಸುಹಾಸ್ ಕುತ್ಕೊಂಡಿದ್ವಿ. ಆ್ಯಂಡ್ ಇವತ್ತು ನಮಗೆ ಹೇರ್ ಸ್ಟೈಲ್ ಮಾಡ್ತಾ ಇರೋದು ಮತ್ತು ಮೇಕಪ್ ಮಾಡ್ತಾ ಇರೋದು ಎಲ್ಲನೂ ರುಷ್ಮಿತಾ ಟೀಮೇ. ರುಷ್ಮಿತಾ ಬಗ್ಗೆ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದೆ ಮುಹೂರ್ತದಲ್ಲಿ, ನಿಮಗೂ ತುಂಬ ಜನಕ್ಕೆ ಇಷ್ಟ ಆಗಿತ್ತು. ಸೊ ಅವರೇ ಮಾಡ್ತಾ ಇರೋದು. ಆ್ಯಂಡ್ ಅವ್ರು ಇನ್ನೂ ಬಂದಿರಲಿಲ್ಲ, ಅವ್ರ ಟೀಮ್ ಅವ್ರು ಬಂದು ಫಸ್ಟು ಹೇರ್ ಸ್ಟೈಲ್ ಎಲ್ಲ ಮಾಡ್ಕೊತಾಯಿದ್ರು. ತುಂಬ ಚೆನ್ನಾಗಿ ಮಾಡಿದರು. ಈ ಸತಿನೂ ಅಷ್ಟೇ ತುಂಬ ಯೂನಿಕ್ ಆಗಿತ್ತು. ಸ್ನೇಹನ ಹೇರ್ ಸ್ಟೈಲ್ ಆಗಿರ್ಬೋದು, ನಂದು ಎಲ್ಲ. ಸ್ನೇಹಂಗೆ ಸ್ವಲ್ಪ ಹುಷಾರಿರಲಿಲ್ಲ, ನೀರು ಚೇಂಜ್ಗೋ ಏನೋ ಗೊತ್ತಿಲ್ಲ, ಎಲ್ಲ ಸ್ವಲ್ಪ ಮದುವೆ ಇದರಲ್ಲಿ ಆಬ್ವಿಯಸ್ಲಿ ಒಂದು ಸ್ವಲ್ಪ ಹುಷಾರು ತಪ್ಪೋದಿದ್ದೇ ಇರುತ್ತೆ ಅಲ್ವಾ. ಅವಳಿಗೆ ಸ್ವಲ್ಪ ಕೋಲ್ಡ್ ಕಾಫ್ ಥರ ಆಗಿತ್ತು. ಸೊ ಹಾಗೆ ಸ್ವಲ್ಪ ಡಲ್ಲಾಗಿ ಕಾಣಿಸ್ತಾ ಇಲ್ಲ ಅಷ್ಟೇ. ಆ್ಯಂಡ್ ಅಮ್ಮಂಗೆ ಕೂಡ ಹೇರ್ ಸ್ಟೈಲ್ ಎಲ್ಲ ಮಾಡಿಸ್ಕೊತಾಯಿದ್ರು. ಇದ್ರ ಮಧ್ಯೆ ವೀರಿಗೂ ಹುಷ್ ಹುಷಾರಿರಲಿಲ್ಲ, ಅವನಿಗೂ ಜ್ವರ ಕೆಮ್ಮು ಎಲ್ಲ ಆಗಿತ್ತು. ನಮ್ಮ ಮದುವೆಯಿಂದ RECEPTIONಗೆ ಒಂದಿನ ಗ್ಯಾಪ್ ಇಟ್ಕೊಂಡಿದ್ವಿ. ಸಂಡೇ ಮಾಡಿಕೊಂಡ್ರೆ ಜನ ಎಲ್ಲ ಬರೋಕ್ಕೂ ಸರಿ ಹೋಗುತ್ತೆ, ನಮಗೂ ಎಲ್ಲ ಸ್ವಲ್ಪ ಸುಧಾರಿಸ್ಕೊಂಡಿರ್ಬೋದು ಅನ್ನೋ ಒಂದು ರೀಸನ್ಗೆ. ಸೊ ಸ್ಯಾಟರ್ಡೇನೆ ನಾನು ವೀರನ ಹಾಸ್ಪಿಟ್ಲಿಗೆಲ್ಲ ಕರ್ಕೊಂಡೋಗಿ ಅವನಿಗೆ ಹುಷಾರಿಲ್ಲದೆ ಇರೋದ್ರಿಂದ ಅವನಿಗೆ ಸ್ವಲ್ಪ ಇಂಜೆಕ್ಷನ್ನು ಮತ್ತು ಆ್ಯಂಟಿಬಯೋಟಿಕ್ಸ್ ಎಲ್ಲ ತಗೊಂಡು ಬಂದು ಅವನಿಗೆ ಮಾಡ್ಕೊಂಡಿದ್ದು. ಹಂಗೂ ಸ್ವಲ್ಪ ಕೆಮ್ತಾ ಇದ್ದ. ಆ್ಯಂಡ್ ಸುಹಾಸೆ ಡೆಕೋರೇಷನ್ ಎಲ್ಲ ಮಾಡ್ತಾ ಇರೋದು. ಸ್ನೇಹನೇ ಡೆಕೋರೇಷನ್ನ ಸೆಲೆಕ್ಟ್ ಮಾಡಿದ್ಲು. ಅವಳಿಗೆ ತುಂಬ ಸಿಂಪಲ್ ಬೇಕಿತ್ತಂತೆ. ಸೊ ಅದಕ್ಕೆ ಏನು ಬೇಕೋ ಎಲ್ಲ ಪ್ರಿಪೇರ್ ಮಾಡಿಕೊಂಡು ಎಲ್ಲ ಕೆಲಸನ ಮಾಡಿಸ್ಕೊತಾ ಇದ್ರು. ಈ ಡೆಕೋರೇಷನ್ನು ಎಲ್ಲ ನಾವೇ ಮಾಡ್ಕೊತೀವಿ ಅಂದರೆ ಅದು ಸ್ವಲ್ಪ ಕಷ್ಟನೇ ಆಗುತ್ತೆ. ಬಟ್ ಹೆಂಗೋ ಸ್ವಲ್ಪ ಹುಡುಗರೆಲ್ಲ ಇರೋದ್ರಿಂದ ನಮಗೂ ಸ್ವಲ್ಪ ಹೆಲ್ಪ್ ಆಯಿತು. ಬಟ್ ನಿಮಗೆ ತೋರಿಸ್ತೀನಿ ಎಷ್ಟು ಸಿಂಪಲಾಗಿ ಆ್ಯಂಡ್ ಫುಲ್ ಕಮ್ಮಿ ಬಜೆಟಲ್ಲಿ ಹೇಗೆ ಫ್ಲವರ್ ಡೆಕೋರೇಷನ್ ಮಾಡಿಸ್ಕೊಬೋದು ಅಂತ. ಡೆಕೋರೇಷನ್ ಸಿಂಪಲ್ ಆಗಿದ್ರು ನೀವು ತುಂಬ ಹೈಲೈಟಾಗಿ ಕಾಣಿಸ್ಬೋದು ನಿಮ್ಮ ಔಟ್ಫಿಟ್ ಆ್ಯಂಡ್ ನಿಮ್ಮದೆಲ್ಲ ನೋಡಿ. ಆ್ಯಂಡ್ ನಿಮಗೂ ಯಾವ್ದಾದ್ರು ಈವೆಂಟ್ಸ್ ಇದೆ ಅಂದರೆ ನೀವು ವೀರ್ ಇವೆಂಟ್ಸ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಯಾವುದೇ ಬಲೂನ್ ಡೆಕೋರೇಷನ್, ಫ್ಲವರ್ ಡೆಕೋರೇಷನ್ ಏನೇ ಇದ್ರೂ ಕೂಡ ಮಾಡಿಕೊಡ್ತಾರೆ. ಆ್ಯಂಡ್ ಫೈನಲಿ ರುಷ್ಮಿತಾ ಅವ್ರು ಬಂದರು. ಅವ್ರಿಗೂ ಒಂದು ಬೇಬಿ ಇದೆ. ಸೊ ಮೇಕಪ್ಪಿಗೆ ಬಂದು ಎಲ್ಲ ಮೇಕಪ್ ಮಾಡ್ತಾಯಿದ್ರು. ಆ್ಯಂಡ್ ಸ್ನೇಹಂಗೆ ಮೇಕಪ್ಪು, ನನಗೆ ಮೇಕಪ್, ನಮ್ಮ ಅಮ್ಮನಿಗೆ ಎಲ್ಲರಿಗೂ ಅವರೇ ಮೇಕಪ್ ಮಾಡಿದ್ದು. ಆ್ಯಂಡ್ ತುಂಬ ಚೆನ್ನಾಗಿ ಮಾಡ್ತಾರೆ. ಆ್ಯಂಡ್ ತುಂಬ ಅವ್ರದ್ದು ಮೇಕಪ್ ಎಲ್ಲ ತುಂಬ ಪರ್ಫೆಕ್ಟಾಗಿರುತ್ತೆ. ನಿಮಗೆ ಕೇಕಿ ಕೇಕಿ ಆಗಿರೋದು ಆ ಥರ ಎಲ್ಲ ಏನೂ ಇಲ್ಲ. ನಾನು ಇವ್ರ ನಂಬರ್ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡ್ಬೋದು. ಅವರ ಇನ್ಸ್ಟಾಗ್ರಾಮ್ ಪೇಜ್ ಹೋಗಿ ಒಂದು ಸತಿ ವಿಸಿಟ್ ಮಾಡಿ ನೋಡಿ, ನಿಮಗೆ ಇಷ್ಟ ಆಗುತ್ತೆ. ಅವ್ರ ವರ್ಕೆಲ್ಲ ನೋಡಿದ್ರೆ ಗೊತ್ತಾಗುತ್ತೆ ಅವ್ರ ವರ್ಕ್ ಹೇಗಿರುತ್ತೆ ಏನು ಅಂತ. ಆ್ಯಂಡ್ ಈ ಸತಿನೂ ನಾವು ಜ್ಯುವೆಲ್ರಿನ ಮಹಿಳಂ ಬ್ರೈಡಲ್ ಜ್ಯುವೆಲ್ರಿಯಿಂದನೇ ರೆಂಟಿಗೆ ತೊಗೊಂಡಿದ್ವಿ. ನಂದು, ಸ್ನೇಹಂದು, ನಮ್ಮಂದು ಎಲ್ಲನೂ. ಅವ್ರ ಕಲೆಕ್ಷನ್ಸ್ ನಂಗೆ ಇಷ್ಟ ಆಗಿತ್ತು. ಸೊ ಅದಕ್ಕೆ ರೆಂಟಿಗೆ ತೊಗೊಳ್ಳೋದೇ ವಾಸಿ, ಯಾಕಂದರೆ ಡಿಫ್ರೆಂಟಾಗೂ ಇರುತ್ತೆ ಆ್ಯಂಡ್ ಫುಲ್ ಸೆಟ್ ನೀವು ತೊಗೊಬೋದು.
ಇಲ್ಲಿ ನೋಡು ಸ್ನೇಹ.
ಸೊ ಹಾಗಾಗಿ ಅಲ್ಲೇ ರೆಂಟಿಗೆ ತೊಗೊಂಡಿದ್ವಿ. ಅವ್ರದ್ದು ಕೂಡ ನಾನು ನಂಬರೆಲ್ಲ ಮತ್ತು ಅವರ ಪೇಜ್ ಡೀಟೇಲ್ಸ್ ಎಲ್ಲ ಕೊಟ್ಟಿರ್ತೀನಿ, ನೀವು ಅವ್ರನ್ನ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಇವಾಗ ಸೇವ್ ಮಾಡಿ ಇಟ್ಕೊಳ್ಳಿ, ಮುಂದೆ ನಿಮಗೆ ನಿಮ್ಮ ಫಂಕ್ಷನಲ್ಲಿ ಯೂಸ್ ಆಗುತ್ತೆ, ನೆನಪಿಗಿರುತ್ತೆ. ಕಾಂಟ್ಯಾಕ್ಟ್ಗಳನ್ನ ಸೇವ್ ಮಾಡಿ ಇಟ್ಕೊಳ್ಳಿ. ಮೆಹಂದಿ ಆರ್ಟಿಸ್ಟ್ ಆಗಿರ್ಬೋದು, ಈ ಥರ ಮೇಕಪ್ ಆರ್ಟಿಸ್ಟ್, ಮತ್ತು ಫೋಟೋಗ್ರಾಫರ್, ಮತ್ತು ಜ್ಯುವೆಲ್ರಿ ಎಲ್ಲರದ್ದು ನಾನು ನಂಬರ್ ಶೇರ್ ಮಾಡಿದ್ದೀನಿ. ಸೊ ಅವ್ರದ್ದೆಲ್ಲ ನೀವು ನಂಬರ್ ಸೇವ್ ಮಾಡಿ ಇಟ್ಕೊಂಡಿದ್ರೆ ನೆಕ್ಸ್ಟ್ ನಿಮ್ಮ ಫಂಕ್ಷನಲ್ಲಿ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಮರಿಬೇಡಿ. ಇವಾಗ ಕೇಳ್ಬೋದು ನೀವು ತುಂಬ ಜನ, ಏನು ಸ್ವಾತಿ ಸ್ನೇಹ RECEPTION ಕೂಡ ಸ್ನೇಹ ಸೀರೆನೇ ಹಾಕ್ಕೊತಾ ಇದ್ದಾರಾ ಅಂತ. ಹೌದು, ನಾವು ಶಾಪಿಂಗ್ ಮಾಡಿದಾಗೆ ಸ್ಯಾರಿನೇ ಶಾಪಿಂಗ್ ಮಾಡಿದ್ವಿ. ಯಾಕಂದರೆ ಸ್ನೇಹಂಗೆ ಡಿಸೈನರ್ ಲೆಹಂಗಾ ಏನು ಬರುತ್ತೆ ಗೌನು, ಅದು ಸ್ವಲ್ಪ ಉದ್ದ ಆಗುತ್ತೆ, ಹೈಟು ಸ್ವಲ್ಪ ಕಮ್ಮಿ ಇರೋದ್ರಿಂದ. ಆ್ಯಂಡ್ ಅದೆಲ್ಲ ಸ್ವಲ್ಪ ಆಲ್ಟ್ರೇಷನ್ ಮಾಡಿಸಿದ್ರು ಅಷ್ಟು ಚೆನ್ನಾಗಿರೋದಿಲ್ಲ. ಹೀಲ್ಸ್ ಹಾಕ್ಕೊಂಡು ತುಂಬ ಹೆವಿ ಅನಿಸುತ್ತೆ, ಅದೆಲ್ಲ ಮತ್ತೆ ರಿಪೀಟ್ ಮಾಡೋಕ್ಕೂ ಆಗೋದಿಲ್ಲ. ರೆಂಟಿಗೆ ತೊಗೋಬೋದು, ಬಟ್ ಸ್ನೇಹಂಗೆ ಬೇಡ. ಸೀರೆಯಲ್ಲೇ ಲೆಹಂಗಾ ಥರ ಹೊಲ್ಸ್ಕೊತಾರೆ ಗೊತ್ತಾ, ಆ ಥರ ಹೊಲ್ಸ್ಕೋಬೇಕಂತ ಆಸೆ ಇತ್ತು. ಬಟ್ ಸೀರೆ ತುಂಬ ಕಾಸ್ಟ್ಲಿ, ಆ ಸೀರೆನ ಕಟ್ ಮಾಡಿ ಹೊಲ್ಸೋದು ಬೇಡ ಅಂತ ಸ್ನೇಹ ಅವ್ರ ಅಮ್ಮನೂ ಅಂದರು. ಆ್ಯಂಡ್ ನಾವು ಕೂಡ ಹಂಗೆ ಅಂದ್ವಿ, ಯಾಕಂದರೆ ತುಂಬ ಕಾಸ್ಟ್ಲಿ ಸೀರೆನ ಕಟ್ ಮಾಡಿ ಹೊಲ್ಸಿದ್ರೆ ಅದು ಮತ್ತೆ ಮತ್ತೆ ನೀವು ಫ್ಯೂಚರಲ್ಲಿ ಜಾಸ್ತಿ ಯೂಸ್ ಮಾಡೋಕ್ಕಾಗಲ್ಲ. ಸೊ ಇವಾಗ ನಾನು ಲೆಹಂಗಾ ಮುಹೂರ್ತಕ್ಕೆ ಹಾಕ್ಕೊಂಡಿದ್ನಲ್ಲ, ಅದು ತುಂಬ ಕಮ್ಮಿ, ಬರೀ ಆ ಸೀರೆ ಬರೀ ಮೂರುವರೆ ಸಾವಿರ. ಮೂರುವರೆ ಸಾವಿರ ರೂಪಾಯಿ ಸೀರೆನ ನೀವು ಲೆಹಂಗಾ ಹೊಲ್ಸ್ಕೊಂಡ್ರೆ ಓಕೆ, ಅದು ಪರವಾಗಿಲ್ಲ ಅಂತ ಅನಿಸುತ್ತೆ. ಬಟ್ ಇಷ್ಟೊಂದು ಕಾಸ್ಟ್ಲಿ ಸ್ಯಾರಿಗಳನ್ನ ಕಟ್ ಮಾಡಿ ಲೆಹಂಗಾ ಹೊಲ್ಸೋಕ್ಕೆ ಮನಸ್ಸೇ ಬರೋದಿಲ್ಲ. ನಾವು ಅವರಮ್ಮ ಕೂಡ ಹಾಗೆ ಹೇಳಿದ್ರು, ನಾನು ಕೂಡ ಬೇಡ, ಸೀರೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಅದಕ್ಕೆ ಒಳ್ಳೆ ರಿಚ್ಚಾಗೆ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿಸ್ಕೊಂಡು ಹಾಕ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿ ನಾವು ಮಾಡಿದ್ದು. ಆ್ಯಂಡ್ ನಮ್ಮ ಬ್ಲೌಸಸ್ ಎಲ್ಲ ನಾನು ಹೇಳ್ತಾನೆ ಇದ್ದೀನಿ, ಚಾರ್ವಿ ಬಾಟಿಕು ಶ್ವೇತಕ್ಕನೇ ಹೊಲ್ಕೊಟ್ಟಿರೋದು. ಆ್ಯಂಡ್ ಹೇಗೆ ಹೊಲ್ದಿದ್ದಾರೆ ಗೊತ್ತಾ, ಎಲ್ಲರೂ ಕೇಳ್ತಾಯಿದ್ರು, ಅಷ್ಟು ಚೆನ್ನಾಗಿತ್ತು. ತುಂಬ ಹೆವಿ ಬ್ರೈಡಲ್ ಬ್ಲೌಸಸ್ನ ಅವರು ಸ್ಟಿಚ್ ಮಾಡಿ ಕೊಟ್ಟಿದ್ದರು. ಆ್ಯಂಡ್ ನಾವು ಒಂದು ಐದಾರು ಕಡೆ ನನಗೆ ಗೊತ್ತಿರೋರ ಕಡೆ ವಿಚಾರಿಸಿದ್ದೀನಿ, ನಿಮಗೆಲ್ಲೂ ಇಷ್ಟು ಕಮ್ಮಿ ಪ್ರೈಸ್ಗೆ ಅವರು ಬ್ರೈಡಲ್ ಬ್ಲೌಸಸ್ನ ಹೊಲ್ದು ಕೊಡಲ್ಲ. ಆ್ಯಂಡ್ ಅದರಲ್ಲೂ ತುಂಬ ಪರ್ಫೆಕ್ಟ್. ನಾವು ಯಾರೂ ಒಂದೇ ಒಂದು ಚಿಕ್ಕ ಆಲ್ಟ್ರೇಷನ್ ಕೂಡ ಇರಲಿಲ್ಲ ಅವ್ರು ಹೊಲ್ಕೊಟ್ಟಿರೋ ಬ್ಲೌಸಸಲ್ಲಿ. ನನಗಾಗಿರ್ಬೋದು, ನಮ್ಮಮ್ಮ, ಸ್ನೇಹ, ಸ್ನೇಹ ಅವರಮ್ಮ, ಆಮೇಲೆ ರಾಣಿ ಅಕ್ಕ, ಸುಪ್ರೀತಾ ಎಲ್ಲರೂ ಹೊಲ್ಸಿದ್ದೀವಿ. ಯಾರದೇ ಒಂದೇ ಒಂದು ಚಿಕ್ಕ ಆಲ್ಟ್ರೇಷನ್ ಕೂಡ ಇಲ್ಲ, ಅಷ್ಟು ಚೆನ್ನಾಗಿ ಹೊಲ್ಕೊಟ್ಟಿದ್ದಾರೆ. ಅವರ ನಂಬರ್ ಕೂಡ ಹಾಕಿರ್ತೀನಿ. ಆ್ಯಂಡ್ ಬ್ಲೌಸಸ್ದೆಲ್ಲ ನಾನು ಈ RECEPTION ವ್ಲಾಗ್ ಮುಗೀಲಿ, ಆವಾಗ ನಾನು ಬ್ಲೌಸ್ದೇ ಸಪ್ರೇಟ್ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಯಾವ್ಯಾವ ಬ್ಲೌಸ್ ಯಾವ್ಯಾವ ಥರ ಡಿಸೈನ್ ಹೊಲ್ಸ್ಕೊಂಡಿದ್ವಿ ಆ್ಯಂಡ್ ಹೇಗಿದೆ ಆ್ಯಂಡ್ ಪ್ರೈಸಸ್ ಎಲ್ಲ ಏನು ಇರುತ್ತೆ, ಸ್ಟಾರ್ಟಿಂಗ್ ರೇಂಜ್ ಅದ್ರ ಬಗ್ಗೆನೂ ತಿಳಿಸ್ಕೊಡ್ತೀನಿ. ತುಂಬ ಜನ ಪ್ರೈಸಸ್ ಬಗ್ಗೆನೇ ನನ್ನ ಕೇಳ್ತಾ ಇರ್ತೀರ, ಸೊ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಆ್ಯಂಡ್ ಸ್ನೇಹ ಅವರಮ್ಮ, ತಂಗಿ, ಅಂಕಲ್ ಎಲ್ಲನೂ ಬಂದಿದ್ದರು. ಅವರು ಕೂಡ ಇಲ್ಲೇ ರೆಡಿ ಆಗೋಣ ಅಂದ್ಬಿಟ್ಟು ಬಂದಿದ್ದರು. ಸೊ ನಾವು ಫಸ್ಟು ಉಡಿಸ್ಕೊಂಡೆ ಸೀರೆನ. ಆ್ಯಂಡ್ ನನ್ನ ಸ್ಯಾರಿ ಕಲರ್ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರಿ ನೀವು ಕೂಡ. ಆ್ಯಂಡ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ್ಯಂಡ್ ಸ್ನೇಹನ್ ಹೇರ್ ಸ್ಟೈಲ್ ಕೂಡ ಅಷ್ಟೇ ತುಂಬ ಯೂನಿಕ್ಕಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಒಂಥರ ಹೊಸ ಹೇರ್ ಸ್ಟೈಲ್ ನಾನು ಎಲ್ಲೂ ನೋಡೇ ಇರಲಿಲ್ಲ, ಆ ಥರ ಮೇಲ್ಗಡೆ ಬೋ ಥರ ಮಾಡಿ. ಆ್ಯಂಡ್ ತುಂಬ ಯೂನಿಕ್ಕಾಗಿ ತುಂಬ ಚೆನ್ನಾಗಿತ್ತು ಹೇರ್ ಸ್ಟೈಲ್ ಆಗಿರ್ಬೋದು, ಸ್ಯಾರಿ, ಬ್ಲೌಸ್ ಎಲ್ಲ ತುಂಬ ಹೈಲೈಟಾಗಿ ಕಾಣಿಸ್ತಾಯಿತ್ತು. ಲಾಸ್ಟ್ ಮುಹೂರ್ತದಲ್ಲಿ ನೀವು ತುಂಬ ಜನ ಲೈಟ್ ಆಗೋಯ್ತು ಕಲರ್ ಸ್ಯಾರಿ, ತುಂಬ ಡಾರ್ಕ್ ಕಲರ್ ಸ್ಯಾರಿ ಬೇಕಿತ್ತು ಅಂತ ಕೇಳ್ತಾ ಇದ್ರಿ. ಸಾರಿ, ಬೇಜಾರು ಮಾಡ್ಕೋಬೇಡಿ, ವೀರು ತುಂಬ ಇವತ್ತು ಆ್ಯಕ್ಟಿವ್ ಆಗಿದ್ದಾನೆ. ಅವನು ಸ್ವಲ್ಪ ಸೌಂಡ್ ಡಿಸ್ಟರ್ಬೆನ್ಸ್ ಇರ್ಬೋದು ನಿಮಗೆ ವಾಯ್ಸ್ ಓವರಲ್ಲಿ. ಬೆಳಿಗ್ಗೆನೇ ವೀಡಿಯೋ ಆಗಬೇಕು ಅಂತ ಕೂತಿದ್ದೀನಿ, ಬಟ್ ಮಧ್ಯಾಹ್ನ ಆಗ್ತಾಯಿದೆ. ಇವನು ಇನ್ನೂ ವಾಯ್ಸ್ ಓವರ್ ಕೊಡೋಕ್ಕೆ ನನಗೆ ಬಿಡ್ತಾಯಿಲ್ಲ. ಈಗಂತೂ ಸಖತ್ ಕಷ್ಟ ಆಗ್ತಾಯಿದೆ ಅವನ್ನ. ನೋಡಿ ಹೆಂಗೆ ಸೌಂಡ್ ಮಾಡ್ತಾನೆ. ವೀರು ಸುಮ್ಮನೆ ಇರೋ ಪ್ಲೀಸ್, ಬಾಯ್ಲಿ ಹಾಯ್ ಹೇಳು ಬಾ, ನೀನು ಬಾಯ್ಲಿ, ನನ್ನೇ ಬಾಯ್ಲಿ ಅಂತ ಕರೀತಾನೆ. ಯಪ್ಪ ಏನು ಮಾಡೋದು. ಆ್ಯಂಡ್ ಹಂಗೆ ರಾ ವೀಡಿಯೋ ಹಾಕೋಣ ಅಂದರೆ ತುಂಬ ಅಲ್ಲಿ ಏನೇನೋ ಮಾತಾಡಿದ್ದು ಆ್ಯಂಡ್ ಒಂದಷ್ಟು ಮ್ಯೂಸಿಕ್ ಎಲ್ಲ ಸೌಂಡ್ ಇತ್ತು, ಸೊ ಅದು ಕಾಪಿರೈಟ್ಸ್ ಆಗ್ಬೋದು ಅಂದ್ಬಿಟ್ಟು ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಆ್ಯಂಡ್ ಸ್ನೇಹನ್ ತಂಗಿ ಕೂಡ ಬಂದಿದ್ದರು, ಅವರು ಕೂಡ ರೆಡಿ ಆಗ್ತಾಯಿದ್ರು. ಆ್ಯಂಡ್ ಚೆನ್ನಾಗಿತ್ತು ಸ್ನೇಹನ್ ತಂಗಿ ಡ್ರೆಸ್ ಆಗಿರ್ಬೋದು ಆ್ಯಂಡ್ ಸ್ನೇಹ ಅವ್ರ ಅಮ್ಮಂದು ಸ್ಯಾರಿ ಕಲರ್ ಆಗಿರ್ಬೋದು, ಎಲ್ಲ ತುಂಬ ಚೆನ್ನಾಗಿತ್ತು.
ನೋಡಿ.
ನೋಡಿ ನಾನು ಜ್ವರ ಬಂದು ಹೆಂಗೆ ಕೆಮ್ತಾವನೆ,
ಹುಷಾರನ್. ಏಯ್.
ಜ್ವರ ಬಂದಿದೆ ಅವಾಜ್ ಆಗ್ತಾವನೆ.
ಕೊಡು, ನಾನು ತಿನ್ನಿಸ್ತೀನಿ. ಹನಿ ಆಗ್ತಾ?
ಕಣ್ಣಲ್ಲಿ ಹ್ಮ್ ಇಲ್ಲಿ ನೋಡಿ ನಮ್ಮ ಮಮ್ಮಿಗೆ ಹೆಂಗ್ ಮೇಕಪ್ ಮಾಡ್ತಾವ. ಇಲ್ಲಿ ನೋಡಿ ಅಕ್ಕಂಗೆ ತಂಗಿನೇ ಮೇಕಪ್, ಅಮ್ಮ ಸಪೋರ್ಟ್ ಮಾಡ್ತಾವ್ರೆ.
ತಂಗಿಗೆ ಅಕ್ಕನೇ ಮೇಕಪ್.
ಆಯ್ತು, ಹ್ಞೂ ಬಂದೆ ಇರು ಒಂದೇ ನಿಮಿಷ.
ಹ್ಞೂ ಬೇಕಾ? ಬೇಡ.
ಅಪ್ಪ ನಡಿ ರೂಮ್ಗೆ ನಡಿ ಬೇಗ
ಹ್ಞೂ ಹ್ಞೂ
ಬಾ ಬಾ
ನಡಿ.
ಮಲಗಿಸು ಬೆಡ್ ಮೇಲೆ ಮಲಗಿಸು ಬೆಡ್ ಮೇಲೆ ಕೈ ಹಿಡ್ಕೊ, ಎರಡು ಕೈ ಹಿಡ್ಕೊ, ಎರಡು ಕೈ ಹಿಡ್ಕೊ, ಹಿಡ್ಕೊ.
ಹ್ಞೂ ಅಂಕಳ ಅಂಕಳ ಇಟ್ಕೊಳ ಕೈನಾ. ಏಯ್
ಕಳ್ಳ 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 ಕಳ್ಳ.
ಏಯ್,
ಏನ ಏನ ಏನ? ಓ ಒಟ್ಟಾಯ್ತು, ಹೋಯ್ತು ಹೋಯ್ತು. ಯಾರು ಮಾಡಿದ್ದದು?
ಅಷ್ಟೇ ಹಾಗೆ ಹೋಯ್ತು. ಇಲ್ಲ
ಏ, ಯಾರು ಮಾಡಿದ್ದು?
ಯಾರು ಇಲ್ಲ, ಎತ್ಕೊಳ್ಳಪ್ಪ ಕರ್ಸನಿ.
ಇವಳ? ಏ, ಸುಮ್ಗೆ ಇರಮ್ಮ.
ಅಷ್ಟೇ ಅಷ್ಟೇ ಅಷ್ಟೇ.
ಸೀಟು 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 ಬೇಡವೇ ಬೇಡವೇ.
ಏನಾಯ್ತು ವೀರು? ಏನ್ ಬೇಕು?
ಏನು ಮಾಡಲಿ ಅಮ್ಮ? ಅಮ್ಮ ಏನು ಮಾಡಿದ್ರು?
ನಾನೇನು ಮಾಡಿಲ್ಲಪ್ಪ.
ಅಮ್ಮ ಏನು ಮಾಡಿಲ್ಲ.
ಸಿರಪ್ ಅಲ್ವಾ ಅದು?
ಏನು ಮಾಡಿದ್ದದು?
ಸರಿ ಹೋದ್ ಸುಮ್ಮನೆ, ಸರಿ ಹೋತ್.
ಹಾಂ, ಬೇಕಾ ಅದೇ? ಏ ಬೇಕಾ?
ಹಿಂಗೊಂದು ಕೈ ಹಿಡ್ಕೊಂತೀರಾ?
ಚೂರು ಈ ಕಡೆ ತಿರ್ಕೊ.
ಚೆನ್ನಾಗಿ.
ಹಾಂ, ಆಯ್ತು. ಶೀಲಾ ಫೋನ್ ಎತ್ಕೊಂಡು ಅಟ್ಲಾ.
ಶೀಲಾ, ನಿಮ್ಮ ಮೊಬೈಲ್.
ಚೆನ್ನಾಗಿ ಬಂತಾ?
ಚೆನ್ನಾಗಿ ಬಂದದೆ.
ಆಮೇಲೆ ಯಾರು ಹುಡುಗಿಗಿಂತ ನೀನೇ ಚೆನ್ನಾಗಿದೆಯಾ ಅಂತ ಏನು ಅನ್ಬಾರ್ದಲ್ಲ.
ಆಂಟಿ, ಚೆನ್ನಾಗಿ ಬಂದ.
ಎಲ್ಲ ಓಕೆ.
ಹ್ಞೂ,
ಕೊಟ್ಟಿದ್ದೆ ಪಾರ್ಟಿಯ ಲೇಟ್.
ತಗೊಳ್ಳಿ.
ಎಲ್ಲ ಡೆಕೋರೇಷನ್ ಚೆನ್ನಾಗಾಯಿತು. ಹೇಳು ಬೇಬಿ, ಬ್ಯಾಗೆಲ್ಲ ಬಿಚ್ಚಲ್ವಾ?
ತಿರ್ಕೊಳ್ಳಿ ಈ ಕಡೆ. ಆಯ್ತು.
ಇನ್ನೊಂದು ಮಾಡ್ತಾರೆ.
ಈ ಕಡೆ ಬರ್ರಿ, ಈ ಕಡೆ ಬನ್ನಿ. ಅವ್ರು ಕಳ್ಸಿಲ್ವಂತಲ್ಲಪ್ಪ ನೀವು?
ಹಾಂ, ಕಾಲ್ ಮಾಡಿದ್ರಂತಲ್ಲ.
ಕಳ್ಸಿಲ್ವಂತೆ ನಮ್ಮಣ್ಣ ಈಗ. ಇಲ್ಲ ಅಂದ್ರು ನಮ್ಮಣ್ಣ ಈಗ. ಆ ನಂಬರ್ ಕೊಡಿ, ನಾನು ಇನ್ನೊಂದು ನಂಬರ್ ಕೊಡ್ತೀನಿ, ಅವ್ರು ಕೊಟ್ಬಿಡೋಣ.
ಒಂದು ನಿಮಿಷ.
ಸಾಕಾ? ಇರು ಇರು, ಪಾಸ್ ಮಾಡು. ಬೇರೆ ಅಮ್ಮನಿಗೆ ಅಪ್ಪ.
ಆ್ಯಂಡ್ ಫೈನಲಿ ನಾವು ಪಾರ್ಟಿ ಹಾಲ್ಗೆ ರೀಚ್ ಆದ್ವಿ. ಆ್ಯಂಡ್ ನೋಡ್ಬೋದು ಈ ಥರ ಬಂದಿದೆ ಡೆಕೋರೇಷನ್. ತುಂಬ ಸಿಂಪಲ್ ಆ್ಯಂಡ್ ತುಂಬ ಎಲಿಗೆಂಟ್ ಆಗಿತ್ತು. ತುಂಬ ಬಜೆಟಲ್ಲಿ ಬರುತ್ತೆ ಈ ಥರ ಡೆಕೋರೇಷನ್ ಎಲ್ಲ. ಸೊ ಸ್ನೇಹಂಗೆ ಈ ಥರ ತುಂಬ ಸಿಂಪಲ್ ಡೆಕೋರೇಷನ್ ಬೇಕಿತ್ತಂತೆ, ಅವರೇ ಚೂಸ್ ಮಾಡಿ ಮಾಡ್ಕೊಂಡಿದ್ರು. ಆ್ಯಂಡ್ ಚೆನ್ನಾಗಿ ಮಾಡಿದ್ದ, ಅವ್ರ ಹುಡುಗರೆಲ್ಲ ಹೆಲ್ಪ್ ಮಾಡಿ ಎಲ್ಲ ಮಾಡಿದರು. ಆ್ಯಂಡ್ ನಮ್ಮ ವೀರು ಕೂಡ ರೆಡಿ ಮಾಡಿಸ್ಕೊಂಡು ಕರ್ಕೊಬಂದೆ. ಅವನಿಗೆ ತುಂಬ ಕಾಫ್ ಆಗಿಬಿಟ್ಟಿದೆ, ಸಿರಪೆಲ್ಲ ಹಾಕ್ಕೊಂಡು ಕರ್ಕೊಂಬಂದೆ. ಹೆಂಗೆ ಎಲ್ಲಿ ಬಿಹೇವ್ ಮಾಡ್ತಾನೋ ಏನೋ ಗೊತ್ತಿಲ್ಲ, ಕ್ರ್ಯಾಂಕಿ ಆಗಿರ್ತಾನೋ ಇಲ್ಲ ನಿದ್ದೆ ಮಾಡಿಬಿಡ್ತಾನೋ ಏನೋ ಗೊತ್ತಿಲ್ಲ, ನೋಡೋಣ. ಹೆಲ್ಪಿಗೆ ಮಾತ್ರ ತುಂಬ ಜನ ಇದ್ದಾರೆ. ಸುನಿ ಅವ್ರ ಅಕ್ಕ ಆಗಿರ್ಬೋದು, ರಾಣಿ ಅಕ್ಕ ಎಲ್ಲರೂ ಇದ್ದಾರೆ. ಆ್ಯಂಡ್ ಲಾಸ್ಟ್ ಮುಹೂರ್ತದ ವಿಡಿಯೋದಲ್ಲಿ ರಾಣಿ ಅಕ್ಕ ಎಲ್ಲಿ ಕಾಣಿಸಿಲ್ಲ ಅಂದರೆ ಅವ್ರು ಸ್ವಲ್ಪ ಲೇಟಾಗಿ ಬಂದರು. ಅವ್ರಿಗೂ ಸ್ವಲ್ಪ ಏನೋ ತುಂಬ ಓವರ್ ನೈಟ್ ಅವ್ರಿಗೆ ಇನ್ಫೆಕ್ಷನ್ ಥರ ಆಗ್ಬಿಟ್ಟಿತ್ತು. ಸೊ ಹಾಗಾಗಿ ಬಂದರು, ಮುಹೂರ್ತದ ಟೈಮಲ್ಲಿ ಬಂದಿದ್ದರು. ಒಂದೆರಡು ಕ್ಲಿಪ್ಪಿಂಗಲ್ಲಿ ಕಾಣಿಸ್ಕೊಂಡಿದ್ದಾರೆ ನನ್ನ ವೀಡಿಯೋಸಲ್ಲಿ, ಮಾಮೂಲಿ ವೀಡಿಯೋದಲ್ಲೆಲ್ಲ ಇದ್ದಾರೆ. ದಾರಿ ಇವಾಗ ಎಲ್ಲ ಬಂದಿದ್ದರು. ಸೊ ಫುಲ್ ವೀಡಿಯೋ ಹಾಕಿದಾಗ ನೀವು ನೋಡ್ಬೋದು ಬಂದಿದ್ದಾರೆ ಅವರು. ಬಟ್ ಅದೇ ಹೇಳಿದ್ನಲ್ಲ, ಅವ್ರಿಗೆ ಸ್ವಲ್ಪ ಇನ್ಫೆಕ್ಷನ್ ಥರ ಆಗ್ಬಿಟ್ಟಿತ್ತು. ಸೊ ಹಾಗಾಗಿ ಮುಹೂರ್ತಮ್ಗೆ ಸ್ವಲ್ಪ ಲೇಟಾಗಿ ಬಂದಿದ್ದರು. ವೀರು ಕೂಡ ಅವ್ರ ಮನೇಲೇ ಇದ್ದ ಓವರ್ ನೈಟ್. ಸೊ ಹಾಗಾಗಿ ಅವನ್ನ ಇಟ್ಕೊಂಡು ಎಲ್ಲ ಬೆಳಗ್ಗೆ ಬಂದರು. ಆ್ಯಂಡ್ ಇವಾಗ ಮೂ RECEPTION ಕೂಡ ನೀವು ನೋಡ್ಬೋದು. ಆ್ಯಂಡ್ ಇವಾಗ ಫಸ್ಟು ಸ್ನೇಹಂದು ಸಿಂಗಲ್ ಶಾಟ್ಸ್ ಎಲ್ಲ ತೊಗೊತಾ ಇದ್ದಾರೆ. ಆ್ಯಂಡ್ ಫೋಟೋಗ್ರಾಫರ್ ಆಬ್ವಿಯಸ್ಲಿ ನಾಗೇಶ ಟೀಮೆ, ಎನ್ ಜಿ ಕ್ಲಿಕೋಗ್ರಫಿ. ಅವ್ರನ್ನ ಬಿಟ್ಟು ನಾವು ಯಾರಿಗೂ ಹೇಳೋ ಚಾನ್ಸೇ ಇಲ್ಲ, ನಿಮ್ಗೆ ಗೊತ್ತಿರ್ಬೋದು. ನಮ್ಮ ಎಲ್ಲ ಫೋಟೋಸ್ ವೀಡಿಯೋಸ್ ಎಲ್ಲ ಅವರೇ ಮಾಡಿಕೊಡೋದು, ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಅವ್ರದ್ದು ನಂಬರ್ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಆಲ್ಮೋಸ್ಟ್ ಎಲ್ಲರ ಹತ್ರ ಇರುತ್ತೆ, ಯಾಕಂದರೆ ತುಂಬ ಬಜೆಟ್ ಫ್ರೆಂಡ್ಲಿ. ಇಷ್ಟು ಕಮ್ಮಿಯಾಗೆ ನಿಮ್ಗೆ ಯಾರೂ ಈ ಥರ ವರ್ಕ್ ಮಾಡಿಕೊಡಲ್ಲ. ಆ್ಯಂಡ್ ಅವ್ರ ಹತ್ರ ಇರೋ ಕ್ಯಾಮ್ರಾಗಳು ಎಲ್ಲನೂ ಅಷ್ಟೇ, ಎಲ್ಲ full costly top notch equipments ಇದೆ ಅವ್ರ ಹತ್ರ. ಆ್ಯಂಡ್ ಡ್ರೋನ್ ಆಗಿರ್ಬೋದು, ಎಲ್ಲ ಸಖತ್ತಾಗಿದೆ. ಆ್ಯಂಡ್ ಅವ್ರ ಹತ್ರ ಇರೋ ಹುಡುಗರು ಕೂಡ ಅಷ್ಟೇ ತುಂಬಾ ಒಳ್ಳೆ ಕೆಲಸ ಮಾಡ್ತಾರೆ. ಆ್ಯಂಡ್ ಯಾರಿಗೂ ಒಂಚೂರು ಈಗೋ ಎಲ್ಲ ಎಷ್ಟೊತ್ತಾದರೂ ಇದ್ದು ಚೆನ್ನಾಗೇ ಫೋಟೋಸ್ ವೀಡಿಯೋಸ್ನ ತೆಗ್ದು ಕಳಿಸ್ತಾರೆ. ಎಡಿಟ್ ಆಗಿರ್ಬೋದು and camera quality, videos, photos ಎಲ್ಲ ನೀವು ನೋಡಿದ್ರೆ ಗೊತ್ತಾಗುತ್ತೆ. ನಾನು ಒಂದು ಸತಿ ಬಂದಮೇಲೆ ಶೇರ್ ಮಾಡ್ತೀನಿ, ತುಂಬ ಚೆನ್ನಾಗಿ ತೆಗ್ದು ಕೊಟ್ಟಿರ್ತಾರೆ. ಸೊ ಹಾಗಾಗಿ ಹೆಂಗೋ ಸುನಿ ಕೂಡ ಜೊತೆ ಆರಾಮಾಗಿದ್ದ ವೀರು. ಸೊ ನಮ್ಮ ಅಜ್ಜಿ ಎಲ್ಲರೂ ನಾವು ಬಂದಿದ್ವಿ, ನೋಡ್ತಾಯಿದ್ವಿ. ಒಂದಷ್ಟು ಕಪಲ್ ಫೋಟೋಶೂಟ್ ಆಗಿಬಿಡಲಿ ಅಂತ ನಾವು ಸ್ವಲ್ಪ ಬೇಗನೆ ಬಂದಿದ್ವಿ. ಆ್ಯಂಡ್ ಜನ ಎಲ್ಲ ಬರೋಕ್ಕೆ ಸ್ಟಾರ್ಟ್ ಆಗಿದ್ರು.
ಒಬ್ರೊಬ್ರೇ. ಆ್ಯಂಡ್ ಇವಾಗ ಇಲ್ಲಿ ನೋಡ್ಬೋದು ಮಿನಿ ಬಂದಿದ್ದಾಳೆ, ಚೇತನ ಅವ್ರು ಬಂದಿದ್ದರು. ಫಸ್ಟ್ ಟೈಮ್ ನಾವು ಮೀಟ್ ಮಾಡ್ತಾ ಇರೋದು, ತುಂಬಾ ಖುಷಿ ಆಯಿತು ಮಿನಿನ ಕರ್ಕೊಬಂದಿದ್ದಕ್ಕೆ. ಆ ಪಾಪು ವೀರುನೆಲ್ಲ ಇಟ್ಕೊಂಡು ತುಂಬ ಚೆನ್ನಾಗಿ ಆಟಾಡ್ತಾ ಇತ್ತು. ವೀರುನೇ ಸ್ವಲ್ಪ ಅವನಿಗೆ ಹುಷಾರಿಲ್ಲದೆ ಇರೋ ಕಾರಣ ಸ್ವಲ್ಪ ಕ್ರ್ಯಾಂಕಿ ಆಗಿದ್ದ. ನಿಜವಾಗ್ಲೂ ಖುಷಿ ಆಯಿತು ಚೇತನ ಅವ್ರು ಬಂದಿದ್ದು. ನನಗೆ ಮಿನಿ ನೋಡಿ ಸಖತ್ ಖುಷಿ ಆಯಿತು. ನನಗೆ ಆ ಥರ ಫ್ರಾಕ್ ಹಾಕಬೇಕು, ಆ ಥರ ರೆಡಿ ಮಾಡಬೇಕು ಅಂತೆಲ್ಲ ಸಖತ್ ಇಷ್ಟ ಅಂತ ಹೇಳ್ತಾ ಇದ್ದೆ. ಅವರು ಎಕ್ಸ್ಚೇಂಜ್ ಮಾಡ್ಕೊಂಬಿಡೋಣ ಅಂತೆಲ್ಲ ಕೇಳ್ತಾಯಿದ್ರು. ಸೊ ಸಖತ್ ಖುಷಿ ಆಯಿತು ಚೇತನ ಅವ್ರು ಬಂದಿದ್ದು.
ನನಗ್ ಬೇಕಾದಂಗ ಇರಲ್ವಲ್ಲ, ನಮ್ಗೆ ಹಿಂಗೆ ಎಡಿಟ್ ಮಾಡ್ಬೇಕು ಹಂಗೆಲ್ಲ.
ಲ್ಯಾಂಡ್ ಸ್ಲೈಡ್ ಇರಲ್ಲ
ಹಾಯ್ ಮಾಡು ವೀರು. ಅಲ್ಲ, ಅಜ್ಜಿ ಹತ್ರ ಬ್ಯಾಗ್ ಇದೆ, ಬ್ಯಾಗ್
ಇಲ್ಲ ಕೊಡ್ಲಾ?
ಹಾ ಹಾ.
ಆ್ಯಂಡ್ ಚೈತ್ರ ಅವ್ರು ಕೂಡ ಬಂದಿದ್ದರು, ಕುಶಾನಿನ ಕರ್ಕೊಂಡು ಅಣ್ಣನ ಕರ್ಕೊಂಡು. ಸಖತ್ ಖುಷಿ ಆಯಿತು ನನಗೆ. ಚೈತ್ರ ಅವರು ತುಂಬ ವರ್ಷದಿಂದ ಫ್ರೆಂಡು. ನಾನು ಕುಶಾನಿ ಬರ್ಡೇ ಕೂಡ ಹೋಗಬೇಕಿತ್ತು, ಮಿಸ್ ಆಗೋಗಿತ್ತು. ಆಮೇಲೆ ಸರಿ ಇನ್ಯಾವ ಥರ ಮೀಟ್ ಮಾಡೋಣ ಅಂತ ಅಂದ್ಕೊಂಡ್ವಿ, ಬಟ್ ಮೀಟ್ ಮಾಡೋಕ್ಕೆ ಆಗಿಲ್ಲ. ಆ್ಯಂಡ್ ಫೈನಲಿ ಸುಹಾಸ್ RECEPTIONಗೆ ಕುಶಾನಿನ ಕರ್ಕೊಂಡು ಬಂದಿದ್ದರು. ಆ್ಯಂಡ್ ಸಖತ್ ಕ್ಯೂಟು, ಎಷ್ಟು ಚೆನ್ನಾಗಿ ಶೇಖಂಡೆಲ್ಲ ಮಾಡ್ತಾಯಿದ್ರು. ಆ್ಯಂಡ್ ಚೈತ್ರ ಅವರು ಅಷ್ಟೇ ತುಂಬ simple and sweet person. So ಅವ್ರು ಬಂದಿದ್ದು ಕೂಡ ನನಗೆ ಖುಷಿ ಆಯಿತು, ತುಂಬ ಖುಷಿ ಆಯಿತು ನನಗೆ. ಆ್ಯಂಡ್ ಅದಾದಮೇಲೆ ಜನಗಳು ಕೂಡ ಬರೋಕ್ಕೆ ಸ್ಟಾರ್ಟ್ ಮಾಡಿದರು. ಸರಿ ಕಪಲ್ ಎಂಟ್ರಿ ತೊಗೊಂಬಿಡೋಣ, ಆಮೇಲೆ ಒಂದೇ ಸತಿ ಸ್ಟೇಜ್ ಮೇಲೆ ನಿಲ್ಲಿಸಿದ್ರೆ ಆಮೇಲೆ ಎಲ್ಲ ಜನರು ಫೋಟೋಸ್ ಎಲ್ಲ ತೊಗೊಳಕ್ಕೆ ಎಲ್ಲ ಸರಿ ಹೋಗುತ್ತೆ ಅಂತ ಅದಕ್ಕೆ ಮಾಡ್ಕೊತಾ ಇದ್ವಿ. ಆ್ಯಂಡ್ ಸ್ನೇಹಂಗೆ ಒಂದು ಸಾಂಗ್ ಹಾಕಬೇಕು, ಅದೇ ಸಾಂಗಲ್ಲಿ ಕಪಲ್ ಎಂಟ್ರಿ ತೊಗೋಬೇಕು ಅಂತ ಆಸೆ ಇತ್ತು. ಸರಿ ಆಯಿತು ಅಂದ್ಬಿಟ್ಟು ಆ ಸಾಂಗ್ ಹಾಕೋಕ್ಕೆ ನಾನೆಲ್ಲ ನೋಡ್ತಾ ಇದ್ದೆ. ಆ್ಯಂಡ್ ನಮ್ಮ ಕಡೆಯಿಂದ ಒಂದು ಹಂಡ್ರೆಡ್ ಮೆಂಬರ್ಸ್, ಅವ್ರ ಕಡೆಯಿಂದ ಒಂದು ಹಂಡ್ರೆಡ್ ಮೆಂಬರ್ಸ್ ಅಂತ ಅಂದ್ಕೊಂಡಿದ್ವಿ. ಬಟ್ ಆಲ್ಮೋಸ್ಟ್ ಟೂ ಫಿಫ್ಟಿ ಮೆಂಬರ್ಸ್ವರೆಗೂ ಬಂದಿದ್ದರು. ಸಖತ್ ಖುಷಿ ಆಯಿತು. ನಾನು ಅಂದ್ಕೊಂಡು ಇಲ್ಲದೆ ಇರೋರೆಲ್ಲ ಬಂದರು, ಬಟ್ ನಾವು ಯಾರು ಬರ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ವಿ ಅವರು ಬರಲಿಲ್ಲ.
It's okay, ಅವ್ರದ್ದೇ ಆದ ಒಂದಷ್ಟು ರೀಸನ್ಸ್ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ ಫಂಕ್ಷನ್ ಅಂದಮೇಲೆ ಹೀಗೇ. ಬಟ್ ಹೇಳಿದ್ನಲ್ಲ, ಒಂದಷ್ಟು ಜನ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಅವರೆಲ್ಲ ಬಂದರು. ಸೊ ಸಖತ್ ಖುಷಿ ಆಯಿತು. ಆ್ಯಂಡ್ ಎಷ್ಟೊಂದು ಜನ ಹೊಸ ಮೆಂಬರ್ಸ್ ಅಂದರೆ ಸ್ನೇಹ ಸೈಡ್ ಅವ್ರನ್ನೆಲ್ಲ ನೋಡಿ ಅದು ಕೂಡ ತುಂಬಾ ಖುಷಿ ಆಯಿತು. ಆ್ಯಂಡ್ ಫೈನಲಿ ಸಾಂಗ್ ನಾನು ಪ್ಲೇ ಮಾಡೋಕ್ಕಾಗಲ್ಲ, ಸ್ವಲ್ಪ ಕಾಪಿರೈಟ್ಸ್ ಇಶ್ಯೂ ಬರುತ್ತೆ. ಅದನ್ನು ಬೇರೆ ಇಲ್ಲ ಇನ್ಸ್ಟಾಗ್ರಾಮಲ್ಲೋ ಎಲ್ಲಾದರೂ ವಿತ್ ಸಾಂಗ್ ಕಪಲ್ ಎಂಟ್ರಿ ಇದು ನಾನು ರೀಲ್ಸು ಏನಾದ್ರು ಶೇರ್ ಮಾಡ್ತೀನಿ, ನೀವು ಆವಾಗ ನೋಡ್ಬೋದು. ಸೊ ಇವಾಗ ಒಂದು ಮ್ಯೂಸಿಕ್ ಕೊಡ್ತೀನಿ ನೋಡಿ, ಎಂಜಾಯ್ ಮಾಡಿ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಮರಿಬೇಡಿ.
ಆ್ಯಂಡ್ ಇವಾಗ ನಾನು ಆವಾಗಲೇ ಹೇಳ್ದಂಗೆ ಒಂದಷ್ಟು ಕಪಲ್ ಫೋಟೋಸ್ ಜೊತೆಯಲ್ಲಿ ಫ್ಯಾಮಿಲಿ ಫೋಟೋಸ್ ಎಲ್ಲ ತೊಗೊಂಬಿಡೋಣ ಫಸ್ಟೇ ಸ್ಟಾರ್ಟಿಂಗು. ಅದಾದಮೇಲೆ ಎಲ್ಲರೂ ಜನರದ್ದೆಲ್ಲ ತೊಗೊಳಕ್ಕೆ ಈಸಿ ಆಗುತ್ತೆ. ಆ್ಯಂಡ್ ಅವರೆಲ್ಲ ಊಟಕ್ಕೆ ಹೋಗಬೇಕು, ಆಮೇಲೆ ನಮಗೆ ಅಷ್ಟು ಮರ್ತೋಗ್ಬಿಡ್ತೀವಿ, ಸರಿಯಾಗಿ ಸಿಗಲ್ಲ ಅನ್ನೋ ರೀಸನ್ಗೆ ಫಸ್ಟೇ ನಾವು ಫ್ಯಾಮಿಲಿ ಫೋಟೋಸ್ನ ತೊಗೊತಾ ಇದ್ದೀವಿ. ವೀರು ಇರಲಿಲ್ಲ ಮುಹೂರ್ತ ಟೈಮಲ್ಲಿ ನಾವು ಫೋಟೋಸ್ ತೊಗೊಂಡಾಗ. ಈಗ ವೀರು ಕೂಡ ಜಾಯ್ನ್ ಆದ, ಒಂದು ಫೋಟೋ ಇದು ಫ್ರೇಮ್ ಹಾಕ್ಸಿ ಇಡೋಕ್ಕೆ ಒಂಥರ ಚೆನ್ನಾಗಿದೆ. ಅವನು ಕೂಡ ಸೂಟ್ ಹಾಕ್ಕೊಂಡಿದ್ದ, ಅವ್ರ ಮಾಮೂನ್ ಥರದ್ದೇನೆ ಸೇಮ್ ಆಲ್ಮೋಸ್ಟ್ ಕಲರೆಲ್ಲ. ಸೊ ಚೆನ್ನಾಗಿ ಕಾಣಿಸ್ತಾ ಇದ್ರು, ಹುಡ್ಗ ಹುಡುಗಿ ಹೇಗೆ ಕಾಣಿಸ್ತಾ ಇದ್ದಾರೆ ಅಂತ ಅನಿಸುತ್ತೆ ಅಂತ ಹೇಳಿ. ಆ್ಯಂಡ್ ನಾನು ಕೂಡ ಚೆನ್ನಾಗಿ ರೆಡಿ ಆಗಿದ್ದೀನಾ, ನಿಮಗೆ ಸ್ಯಾರಿ ಇಷ್ಟ ಆಯಿತಾ, ನನ್ನ ಜ್ಯುವೆಲ್ರಿ ಮೇಕಪ್ ಎಲ್ಲ ಹೇಗೆ ಕಾಣಿಸ್ತಾ ಇದೆ ಅಂತ ಅನ್ನಿಸ್ತು ಅಂತ ಹೇಳಿ. ನಮ್ಮಮ್ಮನೂ ಅಷ್ಟೇ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ನಮ್ಮ ಅಮ್ಮನ ಸ್ಯಾರಿ ನಂಗೆ ಇಷ್ಟ ಆಯಿತು, ಒಂಥರ ಕಲರ್ ಆಗಿರ್ಬೋದು, ಅವ್ರ ಬ್ಲೌಸ್ ವರ್ಕ್ ಎಲ್ಲ ಚೆನ್ನಾಗಿತ್ತು. ನಮ್ಮಪ್ಪ ನಮ್ಮಮ್ಮ ಒಂಥರ ಫುಲ್ ಟ್ವಿನ್ನಿಂಗ್ ಮಾಡ್ತಾಯಿದ್ರು, ಅವ್ರಿಗೂ ಒಂಥರ ಖುಷಿ. ನಮ್ಮ ಅಮ್ಮಂಗಂತೂ ಫುಲ್ ಎನರ್ಜಿಲಿದ್ದರು ನಮ್ಮಮ್ಮ, ಚೆನ್ನಾಗಿತ್ತು. ಇವಾಗ ನಾನು ಸುಹಾಸ್, ಸ್ನೇಹ, ವೀರು ಒಂದು ಫೋಟೋಸ್ನ ತಗೊಂಡ್ವಿ. ಆ್ಯಂಡ್ ಅದಾದಮೇಲೆ ಸ್ನೇಹ ಫ್ಯಾಮಿಲಿದು ಒಂದಷ್ಟು ಫೋಟೋಸು ಆ್ಯಂಡ್ ಎಲ್ಲರೂ ಸೇರಿ ಒಂದಷ್ಟು ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ಆ್ಯಂಡ್ ನಾನು ಕಮಿಂಗ್ ವ್ಲಾಗಲ್ಲಿ ಇನ್ನೂ ಯಾರ್ಯಾರು ಬಂದಿದ್ದರು, ಯೂಟ್ಯೂಬರ್ಸ್ ಯಾರ್ಯಾರು ಜಾಯ್ನ್ ಆದರು ಜೊತೇಲಿ, ಆ್ಯಂಡ್ ಒಂದಷ್ಟು ಫ್ರೆಂಡ್ಸ್ ಅದರದ್ದೆಲ್ಲ ನಾನು ಶೇರ್ ಮಾಡ್ಕೊತೀನಿ. ಅದು ಊಟ ಏನೇನಿತ್ತು ಆ್ಯಂಡ್ ಹೇಗಾಯಿತು ಫಂಕ್ಷನ್ನು ಅನ್ನೋದೆಲ್ಲ ನಾನು ನೆಕ್ಸ್ಟ್ ಪಾರ್ಟ್ ಟೂ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಆ್ಯಂಡ್ ಇವಾಗ ನೋಡ್ಬೋದು ಸ್ನೇಹ, ಸ್ನೇಹ ಅವರಪ್ಪ ಆ್ಯಂಡ್ ಸ್ನೇಹ ತಂಗಿ, ಇಷ್ಟು ಜನದ್ದು ಒಂದು ಫೋಟೋ ಥರ ತೆಗೆಸ್ಕೊಂಡ್ರು. ಅದು ಅಷ್ಟೇ ತುಂಬ ಚೆನ್ನಾಗಿತ್ತು, ಕ್ಯೂಟ್ ಫ್ಯಾಮಿಲಿ ಫೋಟೋ. ಸೊ ತುಂಬ ಜನ ಕೇಳ್ತಾ ಇರ್ತಾರೆ. ಆ್ಯಂಡ್ ತುಂಬ ಜನ ನನಗೆ ಕಮೆಂಟ್ ಕೂಡ ಹಾಕಿದ್ರಿ, ಸ್ನೇಹ ಅವರಮ್ಮ ತುಂಬ ಸಿಂಪಲ್, ತುಂಬ ಚೆನ್ನಾಗಿದ್ದಾರೆ ಅಂತೆಲ್ಲ. ಹೌದು, ಆಂಟಿ ತುಂಬಾ ಸಿಂಪಲ್ ನಾನು ನೋಡ್ದಂಗೆ. ಆ್ಯಂಡ್ ಅವ್ರ ಮನೆಯವ್ರ ಸೈಡೆಲ್ಲ ಅಷ್ಟೇ ತುಂಬಾ ಸಾಫ್ಟ್ ಪರ್ಸನ್ಸು. ನಾವೇ ಸ್ವಲ್ಪ ಜೋರೇನೋ ಅಂತ ಅನಿಸುತ್ತೆ. ಅದರಲ್ಲೂ ಸ್ನೇಹ ತುಂಬ ಸೈಲೆಂಟ್, ನನ್ನ ತಮ್ಮನೇ ಸ್ವಲ್ಪ ದುಡುಕು ಮಾತಾಡೋದು, ಆಮೇಲೆ ರಫು ಆ ಥರದ್ದೆಲ್ಲ ನೋಡಿದ್ರೆ ಈ ಸೈಡೇ ಸ್ವಲ್ಪ ರಾಂಗ್, ಆ ಕಡೆನೇ <laughs> ರೈಟ್ ಅನ್ನೋ ಥರ ಇದೆ. ಎಲ್ಲ ಸರಿಯಾಗುತ್ತೆ. ಯಾವಾಗಲೂ ಏನು ಗೊತ್ತಾ, ಆಪೋಸಿಟ್ ಸೈಡೇ ತುಂಬ ಅಟ್ರ್ಯಾಕ್ಟ್ ಆಗೋದು. ಇವಾಗ ನೋಡಿ, ನನಗೆ ಸುನಿಗೆ ಏನು ಒಂದು ನನಗೇನು ಇಷ್ಟ ಆಗುತ್ತೆ ಅವ್ರಿಗೆ ಇಷ್ಟ ಆಗಲ್ಲ, ಎಲ್ಲ ಆಪೋಸಿಟೇ. ಅಂಥವರೇ ಜಾಸ್ತಿ ಅಂಡರ್ಸ್ಟ್ಯಾಂಡಿಂಗಲ್ಲಿ ಜೀವನ ಮಾಡೋದು. ಸೊ ಯಾವಾಗಲೂ ಆ ಥರದ್ದೇ ವರ್ಕ್ ಆಗೋದು ಅಂತ ಅನಿಸುತ್ತೆ ನನಗೆ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ. ಆ್ಯಂಡ್ ವೀರು ಅಪ್ಪ ನನಗೆ ವಾಯ್ಸ್ ಅವ್ರು ಕೊಡೋಕ್ಕೆ ಬಿಡ್ತಾ ಇಲ್ಲ, ಹಂಗೋ ಹಿಂಗೋ ಹೆಂಗೋ ಮ್ಯಾನೇಜ್ ಮಾಡ್ತಾಯಿದ್ದೀನಿ. ಅವತ್ತು ಫಂಕ್ಷನಲ್ಲೂ ಅಷ್ಟೇ ಸುನಿ ಅಂತೂ ಫುಲ್ ಬೇವ್ತು ಹೋಗ್ತಾಯಿದ್ರು, ಬ್ಲ್ಯಾಕ್ ಹಾಕೋ ಬಂದ್ಬಿಟ್ಟಿದ್ರು ಅವರು.
ಸೊ ಅದಕ್ಕೂ ಅದಕ್ಕೂ ಫುಲ್ ಸ್ವೆಟ್ ಆಗ್ತಾಯಿದ್ರು. ಆ್ಯಂಡ್ ಇವನು ಅಷ್ಟು ತುಂಬ ಗಲಾಟೆ ಮಾಡ್ತಾಯಿದ್ದ, ಹೇಳಿದ್ನಲ್ಲ. ಆಮೇಲೆ ಆಮೇಲೆ ಲಾಸ್ಟಲ್ಲಿ ಫುಲ್ ಅವನಿಗೆ ಸ್ವಲ್ಪ ವಾಮಿಟ್ ಮಾಡಿಬಿಟ್ಟ. ವಾಮಿಟ್ ಮಾಡಿ ಕಫ ಎಲ್ಲ ಯಾವಾಗ ಆಚೆ ಬಂತು, ಆಮೇಲೆ ಅವ್ನು ಫುಲ್ ಆ್ಯಕ್ಟಿವ್ ಆಗೇ ಚೆನ್ನಾಗಿದ್ದ. ಸೊ ಇವಾಗ ರಾಣಿ ಅಕ್ಕ, ಆಮೇಲೆ ಸುಬ್ಬ, ಗೌರಜ್ಜಿ, ಸುಪ್ರೀತಾ ಎಲ್ಲ ಇದ್ದರು. ಅಂಕಲ್ ಬಂದಿರಲಿಲ್ಲ, ಅವ್ರಿಗೆ ಸ್ವಲ್ಪ ಡ್ಯೂಟಿ ಮೇಲೆ ಆಚೆ ಹೋಗಿದ್ರು. ಸೊ ಇವ್ರದ್ದು ಕೂಡ ಒಟ್ಟಿಗೆ ಫೋಟೋಸ್, ಯಾಕಂದರೆ ಮುಹೂರ್ತದ ಟೈಮಲ್ಲಿ ಒಂದು ಕರೆಕ್ಟ್ ಫೋಟೋ ಸಿಕ್ಕಿರಲಿಲ್ಲ. ಸೊ ಎಲ್ಲ ಕ್ಲೀನಾಗಿ ನೆನ್ಪು ಮಾಡಿಕೊಂಡು ಒಂದು ಫೋಟೋ ಕೂಡ ಸಿಕ್ತು. ಆ್ಯಂಡ್ ಸುಬ್ಬ ಕೂಡ ಬ್ಲೇಸರ್ ಎಲ್ಲ ಹಾಕೊಂಡು ಫುಲ್ ಹ್ಯಾಂಡ್ಸಮಾಗಿ ಕಾಣಿಸ್ತಿದ್ದ. ಯಾರಿದು ಸುಬ್ಬ ಸುಬ್ಬ ಅಂತೀರಾ ಅಂತ ಅರುಣ್ ಸಚಿನ್. ನಾವು ಅವನು ಚಿಕ್ಕ ವಯಸ್ಸಿಂದನೂ ಸುಬ್ಬ ಸುಬ್ಬ ಅಂದು ಅಂದು ನನ್ಗೆ ಹಂಗೆ ಬಂದ್ಬಿಡುತ್ತೆ. ಇವನು ಸುಬ್ಬ, ನನ್ನ ತಮ್ಮನ್ನೂ ಸುಬ್ಬ ಸುಬ್ಬ ಅಂತ ಇದ್ವಿ. ಸೊ ಇಬ್ಬರು ಸುಬ್ಬ ಸುಬ್ಬಗಳು. ಅವಾಗೆಲ್ಲ ಗೊತ್ತಲ್ವಾ, ಸುಬ್ಬ ಸುಬ್ಬ ಅಂತ ಆ ಥರ ಪೆಟ್ ನೇಮೆಲ್ಲ ಕರೀತಾಯಿದ್ರು ಹಾಗೆ. ಆ್ಯಂಡ್ ವೀಣಕ್ಕ ಬಂದಿದ್ದರು, ಸವಿತಕ್ಕ ಅವರೆಲ್ಲ ಬಂದಿದ್ದರು. ಸಖತ್ ಖುಷಿ ಆಯಿತು. ಆಮೇಲೆ ಹೇಮಾ ಆಂಟಿ ಎಲ್ಲರೂ ನಮ್ಗೆ ಗೊತ್ತಿರೋರು ಎಷ್ಟೊಂದು ಜನ ಬಂದರು. ಆ್ಯಂಡ್ ಆವಾಗಲೇ ಹೇಳ್ದಂಗೆ ಒಂದಷ್ಟು ಜನ ಬರಲಿಲ್ಲ. It's okay, ಏನು ಮಾಡೋಕ್ಕಾಗಲ್ಲ. ಒಬ್ರೊಬ್ಬರು ಒಂದೊಂದು ರೀಸನ್ಗಳನ್ನ ಕೊಟ್ಟಿರ್ತಾರೆ, ಅವರ ಪ್ರಯಾರಿಟೀಸೇ ಬೇರೆ ಇರುತ್ತೆ. ಸೊ ನಾವು ಯಾರನ್ನೂ ಫೋರ್ಸ್ ಮಾಡೋಕ್ಕಾಗಲ್ಲ, ನಾವು ಜಸ್ಟ್ ಇನ್ವೈಟ್ ಮಾಡ್ಬೋದು. ಯಾರು ಪ್ರೀತಿಯಿಂದ ಬಂದರೋ ಅವರೆಲ್ಲರಿಗೂ thank you so much. ತುಂಬಾ ಖುಷಿ ಆಯಿತು ನೀವೆಲ್ಲರೂ ಬಂದಿದ್ದಕ್ಕೆ. ಫಂಕ್ಷನ್ ಇನ್ನೂ ಚೆನ್ನಾಗಾಯಿತು, ಅದು ಮಾತ್ರ ನನಗೆ ಸಖತ್ ಇಷ್ಟ ಆಯಿತು. ನಮ್ಮ ಅಮ್ಮನಷ್ಟು ಲಾಸ್ಟಲ್ಲೂ ನಮ್ಮ ಅಪ್ಪನೂ ಹೇಳ್ತಾಯಿದ್ರು, ಹಂಗು ಹಂಗು ಸ್ವಾತಿ ನಿಂತ್ಕೊಂಡು ಅವ್ರ ತಮ್ಮನ ಮದುವೆ ರಿಸೆಪ್ಷನಲ್ಲೆಲ್ಲ ಓಡಾಡಿ ಚೆನ್ನಾಗಿ ಮಾಡಿಕೊಟ್ಲು ಮದುವೆನ ಅಂತ ನಮ್ಮಪ್ಪ ಒಂದು ಮಾತು ಹೇಳಿದ್ರು. ಆ ಮಾತು ಕೇಳ್ದಂಗೆ ಸಖತ್ ಎಮೋಷ್ನಲ್ ಅನಿಸ್ತು. ಸೊ ತುಂಬ ಖುಷಿ ಆಯಿತು. ನೀವು ನೋಡ್ತಾ ಇರ್ಬೋದು RECEPTION ವ್ಲಾಗ್ ಹೇಗಿದೆ ಏನೋ ಅಂತ. RECEPTION ಇದರಲ್ಲಿ ನಾನು ಸೌಂಡ್ ಕೊಡೋಕ್ಕಾಗಲ್ಲ, ಯಾಕಂದರೆ ಬ್ಯಾಕ್ಗ್ರೌಂಡ್ ಸಾಂಗ್ಸ್ ಪ್ಲೇ ಆಗ್ತಾಯಿತ್ತು ಅವರ ಪ್ರೀ ವೆಡ್ಡಿಂಗ್ ವೀಡಿಯೋದು ಅದರದ್ದೆಲ್ಲ. ಸೊ ಅದೆಲ್ಲ ಕಾಪಿರೈಟ್ ಇಶ್ಯೂ ಬರುತ್ತೆ. ಸೊ ಆ ರೀಸನ್ಗೆ ನಾನು ವಾಯ್ಸ್ ಓವರ್ ಇಲ್ಲಾಂದರೆ ಮ್ಯೂಸಿಕ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇವರು ಸ್ನೇಹ ಸೈಡ್ ಫ್ಯಾಮಿಲಿ ಮೆಂಬರ್ಸ್ ಅಲ್ಲಿ ನೋಡ್ಬೋದು. ತುಂಬ ಜನ ಬರೋರಿದ್ದರು, ಇನ್ನೂ ಜಾಯ್ನ್ ಆಗ್ತಾಯಿದ್ರು. ಸೊ ನಮ್ಮನು ಎಲ್ಲನೂ ಮಾತಾಡಿಸ್ಕೊಂಡು ಫುಲ್ಲು ನಮ್ಮ ಫುಲ್ ಮಿಂಚಿಂಗು. ನಮ್ಮಂಗೆ ಏನಂದರೆ ಈ ಥರ ಎಲ್ಲ ಬರಬೇಕು ಜನ, ಆ ಥರದ್ದೆಲ್ಲ ಸಖತ್ ಇಷ್ಟ ನಮ್ಮಮ್ಮನಿಗೆ. ಸಖತ್ ಖುಷಿಯಾಗಿದ್ರು ನಮ್ಮಮ್ಮ ಆಗಿರ್ಬೋದು. ನಮ್ಮಪ್ಪ ಅಂತೂ ಊಟದ ಹಾಲ್ ಅಲ್ಲಿ ಇಲ್ಲಿ ಹೋಗ್ಬಿಡ್ತಾಯಿದ್ರು, ಫೋಟೋ ಕರಿ ಹುಡುಕ್ತಾಯಿದ್ರೆ ನಮ್ಮಪ್ಪ ಇರ್ತಾನೆ ಇರಲಿಲ್ಲ. ಸೊ ಆ ಥರ ಒಟ್ಟಿನಲ್ಲಿ ಹೆಂಗೋ ಫಂಕ್ಷನ್ ಅಂತೂ ಸಖತ್ತಾಗಾಯಿತು. ನಾವೆಲ್ಲ ಅಂದ್ಕೊಂಡಿದ್ದಕ್ಕಿಂತ ಚೆನ್ನಾಗಿತ್ತು. ಊಟ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ತುಂಬ ಜನ ಊಟ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಈ ಹಾಲ್ ನೀವು ನಾನು ಆವಾಗಲೇ ಗೆಸ್ ಮಾಡಿ ಅಂತ ಹೇಳಿದೆ, ಇದು ವೀರು ನಾಮಕರಣ ಮಾಡಿದ್ವಲ್ಲ ಅದೇ ಸೇಮ್ ಪಾರ್ಟಿ ಹಾಲ್. ನಮಗೆ ಪ್ಲೇಸ್ ಆಗಿರ್ಬೋದು ಆ್ಯಂಡ್ ಪ್ರೈಸು ತುಂಬ ಕಮ್ಮಿ ಇತ್ತು. ಆ್ಯಂಡ್ ಫುಡ್ ಕೂಡ ನಮಗೆ ಸಖತ್ ಇಷ್ಟ ಆಗಿತ್ತು, ಉಡುಪಿ ಸ್ಟೈಲ್ ಫುಡ್ಡು. ಸೊ ತುಂಬ ಚೆನ್ನಾಗಿತ್ತು. ಸೊ ಹಾಗಾಗಿ ಸ್ನೇಹನ ಮತ್ತು ಸುಹಾಸ್ RECEPTION ಕೂಡ ಇಲ್ಲೇ ಮಾಡೋಣ ಆ್ಯಂಡ್ ನಮಗೆ ನಿಯರ್ ಬೈ ಕೂಡ ಆಗುತ್ತೆ ಅನ್ನೋ ಒಂದು ರೀಸನ್ಗೆ ನಾವು ಈ ಪಾರ್ಟಿ ಹಾಲ್ನೇ ಚೂಸ್ ಮಾಡಿದ್ವಿ. ಆ್ಯಂಡ್ ಚೆನ್ನಾಗಾಯಿತು ಎಲ್ಲನೂ.
ನೀವೇ ನೋಡ್ತಾ ಇರ್ಬೋದು, ಎಲ್ಲರೂ ಜಾಯ್ನ್ ಆಗಿದ್ದರು. ಎಲ್ಲರದು ಒಂಥರ ಖುಷಿ ಇತ್ತು. ನಾನು ನೆಕ್ಸ್ಟ್ ಯಾರ್ಯಾರು ಬಂದಿದ್ದರು ಏನು ಅನ್ನೋದನ್ನ ನಾನು ಪಾರ್ಟ್ ಟೂ ಅಲ್ಲಿ ಶೇರ್ ಮಾಡ್ಕೊತೀನಿ. ಸೊ ನೋಡ್ತಾ ಇರಿ ಆ್ಯಂಡ್ ಬರಲಾ, ಬಾಯ್, ಲಾಟ್ಸ್ ಆಫ್ ಲವ್.